ಈ ಕಲ್ಲನ್ನು ಮಾಸ್ತಿಗಲ್ಲು ಎಂದು ಕರೆಯುತ್ತಾರೆ. ಜೊತೆಗೆ ಮಹಾಸತಿಗಲ್ಲು, ವೀರ ಮಾಸ್ತಿಗಲ್ಲು, ವ್ಯಾಸನ ತೋಳು, ಒಕ್ಕೈ ಮಾಸ್ತಿಗಲ್ಲು ಎಂದು ಹಲವಾರು ಕಡೆ ಹಲವಾರು ಹೆಸರಿನಿಂದ ಕರೆಯುತ್ತಾರೆ. ಮಹಾಸತಿ ಪದದ ಅರ್ಥವೇನೆಂದರೆ ಮಹಾ ಎಂದರೆ ಶ್ರೇಷ್ಠ, ಸತಿ ಎಂದರೆ ಹೆಂಡತಿ ಎಂದರ್ಥ. ಈ ಕಲ್ಲಿನ ಮೇಲೆ ಕೈ ಎತ್ತಿರುವ ಸ್ತ್ರೀಯ ಬಲಗೈ ತೋಳಿನ ಚಿತ್ರವಿದೆ. ಈ ಕಲ್ಲಿನಲ್ಲಿ ತೋಳ್ಬಳೆ ಮತ್ತು ಕೈ ಬಳೆಗಳನ್ನು ನಾವು ನೋಡಬಹುದು. ಹೆಬ್ಬೆರಳು ಮತ್ತು ತೋರ್ಬೆರಳಿನ ಮಧ್ಯೆ ಮಾದಲ ಹಣ್ಣು ಎಂಬ ನಿಂಬೆಹಣ್ಣಿನ ಜಾತಿಯ ಹಣ್ಣನ್ನು ನಾವು ನೋಡಬಹುದು. ಈ ಮಾಸ್ತಿಗಲ್ಲಿನ ಕೆಳಭಾಗದಲ್ಲಿ ಗಂಡ ಮತ್ತು ಅವನ ಹೆಂಡತಿಯ ಚಿತ್ರವನ್ನು ಕೆತ್ತಲಾಗಿದೆ. ಮಹಾಸತಿಯ ಬಲಗೈ ಶುಭದ ಮತ್ತು ಸೌಭಾಗ್ಯದ ಸಂಕೇತವಾಗಿದೆ. ಮಹಾಸತಿಯರನ್ನು ದೇವತೆಗಳು ಎಂದು ಭಾವಿಸಿ ಪೂಜೆ ಮಾಡುತ್ತಾರೆ. ಹಲವು ಕಡೆ ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಈ ಮಾಸ್ತಿಗಲ್ಲಿನ ಮುಂದೆ ಬಳೆ ಕುಂಕುಮ ಅರ್ಪಿಸಿ ದೀಪಗಳನ್ನು ಹಚ್ಚುವ ಸಂಪ್ರದಾಯವಿದೆ. ಈ ಮಾಸ್ತಿಗಲ್ಲಿನ ಮೇಲೆ ಸೂರ್ಯ ಮತ್ತು ಚಂದ್ರನನ್ನು ಕೆತ್ತಲಾಗಿದೆ. ಕಾರಣ ಸೂರ್ಯ ಮತ್ತು ಚಂದ್ರ ಇರುವವರೆಗೂ ಇವರ ಹೆಸರು ಶಾಶ್ವತವಾಗಿರಲೆಂದು.
ಮಹಾಸತಿ ಕಲ್ಲಿನಲ್ಲಿ ಒಂದು ಕೈ ಇದ್ದರೆ ಅದನ್ನು ಒಕ್ಕೈ ಮಾಸ್ತಿಗಲ್ಲು ಎಂತಲೂ, ಎರಡು ಕೈ ಇದ್ದರೆ ಇಕ್ಕೈ ಮಾಸ್ತಿಗಲ್ಲು ಎಂತಲೂ ಕರೆಯುತ್ತಾರೆ. ವೀರನೊಬ್ಬನು ಶತ್ರುಗಳಿಂದ ಗ್ರಾಮವನ್ನು, ಗ್ರಾಮದ ಜನರನ್ನು, ದನಕರುಗಳನ್ನು ರಕ್ಷಿಸಲು ತನ್ನ ಪ್ರಾಣವನ್ನು ತ್ಯಾಗ ಮಾಡುತ್ತಾನೆ. ತನ್ನ ಗಂಡನ ಸಾವಿನ ಸುದ್ದಿ ಕೇಳಿದ ಮಹಿಳೆಯು ತನ್ನ ಸರ್ವಸ್ವವನ್ನು ತ್ಯಜಿಸಿ, ಅಂದರೆ ಗಂಡ ಸತ್ತ ನಂತರ ಇನ್ನೊಬ್ಬರ ಹಂಗಿನಲ್ಲಿ ಬದುಕಲು ಇಚ್ಛಿಸದೆ ಸಕಲ ಸುಖಭೋಗಗಳನ್ನು ತ್ಯಜಿಸಿ ಸ್ವಯಂ ಇಚ್ಛೆಯಿಂದ ಗಂಡನ ದೇಹದೊಂದಿಗೆ ಚಿತೆಗೆ ಪ್ರವೇಶಿಸಿ ತನ್ನ ಪ್ರಾಣವನ್ನು ಅರ್ಪಿಸುತ್ತಾಳೆ. ಈ ರೀತಿ ಸ್ವಯಂ ಇಚ್ಛೆಯಿಂದ ಪ್ರಾಣ ತ್ಯಾಗ ಮಾಡಿದ ಸ್ತ್ರೀಯರ ನೆನಪಿಗಾಗಿ ನೆಟ್ಟಂತಹ ಕಲ್ಲುಗಳೇ ಮಾಸ್ತಿಗಲ್ಲುಗಳು ಅಥವಾ ವೀರ ಮಾಸ್ತಿಗಲ್ಲುಗಳು. ಇಲ್ಲಿ ನಾವು ಗಮನಿಸಬೇಕಾದ ಅಂಶವೇನೆಂದರೆ, ಗಂಡ ಸತ್ತ ನಂತರ ಹೆಂಡತಿಯು ಇನ್ನೊಂದು ಮದುವೆಯಾಗಲು ಆಸೆ ಪಡುವುದಿಲ್ಲ, ಯಾವುದೇ ಐಶ್ವರ್ಯ ಅಂತಸ್ತುಗಳಿಗೆ ಆಸೆ ಪಡುವುದಿಲ್ಲ, ಸುಖ ಭೋಗಗಳ ಆಡಂಬರದ ಜೀವನವನ್ನು ನಡೆಸಲು ಆಸೆ ಪಡುವುದಿಲ್ಲ. ಸ್ವಯಂ ಇಚ್ಛೆಯಿಂದ ಗಂಡನ ದೇಹದೊಂದಿಗೆ ಚಿತೆ ಪ್ರವೇಶಿಸುತ್ತಾಳೆ. ಆದ್ದರಿಂದ ಈ ಸತಿಯನ್ನು ಮಹಾಸತಿ ಎಂದು ಕರೆಯುತ್ತಾರೆ. ಈಕೆಯ ನೆನಪಿಗೆ ಮಹಾಸತಿಗಲ್ಲುಗಳನ್ನು ನೆಡುತ್ತಾರೆ.